ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಯಲ್ಲಿ 32,438 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ನೋಟಿಫಿಕೇಷನ್ ಕೂಡ ಇದೆ. ಅದೇ ರೀತಿ ಫೆಬ್ರವರಿ 22ಕ್ಕೆ ಇದರ ಕೊನೆಯ ದಿನಾಂಕ ಕೂಡ ಇರ್ತದೆ. ಅದರೊಳಗಡೆ ಆದಷ್ಟು ಎಲ್ಲರೂ ಕೂಡ ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಹಾಗಿದ್ರೆ ಯಾವ ಜೋನ್ಗೆ ಅರ್ಜಿ ಸಲ್ಲಿಸಿದರೆ ಬೆಸ್ಟ್ ನಮ್ಮ ಕರ್ನಾಟಕದವರು ಅಂತ ಆಲ್ರೆಡಿ ನಾನು ವಿಡಿಯೋನ ಮಾಡಿದ್ದೆ. ಈಗ ಅದೇ ರೀತಿ ಮುಂದುವರೆದು ಇನ್ನೊಂದು ಭಾಗ ಅದ. ಇದರಲ್ಲಿ SC, ST ಮತ್ತು OBCಗೆ 30% ಅಂಕ, ಅದೇ ರೀತಿ 40% EWS ಮತ್ತು ಜನರಲ್ ಕ್ಯಾಟಗರಿಗೆ 40 ಅಂಕ ತೆಗೆದುಕೊಂಡ್ರೆ ಪಾಸ್ ಅಂತ ಈಗ ನೋಟಿಫಿಕೇಷನಲ್ಲಿ ಕೂಡ ಬಂದಿದೆ. ಹಾಗಿದ್ರೆ ಅದಾದರೆ ಏನೋ ನಾವು ಕೇವಲ 30 ಅಥವಾ 40 ಅಂಕಗಳನ್ನ ತೆಗೆದುಕೊಂಡ್ರೆ ನಮ್ಗೆ job ಸಿಗುತ್ತಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ರಿ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ಈಗೆಲ್ಲ ಯಾರ್ಯಾರೆಲ್ಲ ಈ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದ್ರೆ ಮತ್ತು ಅದೇ ರೀತಿ ಮುಂದೆ ಅರ್ಜಿಯನ್ನು ಸಲ್ಲಿಸೋರಿಗೆ ಉಪಯುಕ್ತವಾದ ನೋಟ್ಸ್ ಕೂಡ ಸಿಗ್ತಾವೆ. ಸ್ನೇಹಿತರೆ, ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಅದ. ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಸ್ನೇಹಿತರೆ, ಓಲ್ಡ್ ಕ್ವಶನ್ ಪೇಪರ್ ಮಹತ್ವ ಏನಪ್ಪ ಅಂದ್ರೆ ನೀವು ಇದರಲ್ಲಿ 30ರಿಂದ 60%ವರೆಗೆ ಕ್ವಶನ್ಗಳು ರಿಪೀಟ್ ಆಗ್ತಿರ್ತಾವೆ. ಅದಕ್ಕಾಗಿ ಆದಷ್ಟು ಓಲ್ಡ್ ಕ್ವಶನ್ ಪೇಪರನ್ನು ರೆಫರ್ ಮಾಡಿ. ನೀವಿನ ಒಂದು ರೀತಿ ಓದೋದನ್ನು ಬಿಟ್ಟರೆ ನಡೀತದೆ, ಆದರೆ ಓಲ್ಡ್ ಕ್ವಶನ್ ಪೇಪರ್ ಮಾತ್ರ ತಪ್ಪದೇ ಓದಿ. ಯಾಕಂದ್ರೆ ಓಲ್ಡ್ ಕ್ವಶನ್ ಪೇಪರು ತುಂಬ ಇಂಪಾರ್ಟೆಂಟ್. ಅದು ಯಾವುದೇ ಎಕ್ಸಾಮ್ ಇರಲಿ, RRB ಆಗಿರಲಿ, ಪೊಲೀಸ್ ಆಗಿರಲಿ ಅಥವಾ NTPC ಆಗಿರಲಿ, ಇನ್ಯಾವುದೇ ಎಕ್ಸಾಮ್ ಇದ್ದರೂ ಕೂಡ ಹಳೆಯ ಕ್ವಶನ್ ಪೇಪರ್ಗಳು ಇಂಪಾರ್ಟೆಂಟ್ ಭಾಳ ಆಗಿರ್ತವೆ. ಹಾಗಿದ್ರೆ ಬನ್ನಿ ಸ್ನೇಹಿತರಿಗೆ, ಟಾಪಿಕ್ಗೆ ಬರೋಣ. ಏನಿದು SC STಗೆ ಮತ್ತು OBCಗೆ 30 ಅಂಕ, ಅದೇ ರೀತಿ ಇದಕ್ಕೆ ಎಷ್ಟು ಅಂಕ ಅಂತ ಕೊಟ್ಟಿರ್ತಾರೆ. ಹಾಗಿದ್ರೆ ಮೊದಲಿಗೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ.
ಸ್ನೇಹಿತರೆ, ಮೊದಲಿಗೆ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಆದ ನಂತರ ಫಿಸಿಕಲ್ ಟೆಸ್ಟ್ ಇರ್ತದೆ. ಅದ ನಂತರ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರ್ತದೆ. ನೆಕ್ಸ್ಟ್ ಮೆಡಿಕಲ್ ಕೂಡ ಇರ್ತದೆ. ಸ್ನೇಹಿತರೆ, ಹಾಗಿದ್ರೆ ಸಾಕಷ್ಟು ಅಭ್ಯರ್ಥಿಗಳು ಕೂಡ ನೋಡಿದ್ರಿ. ಹಾಗಿದ್ರೆ ಇದಕ್ಕೆ ಎಕ್ಸಾಮ್ಗೆ ಏನೇನೆಲ್ಲ ಇರ್ತದೆ ಅದನ್ನು ಕೂಡ ತಿಳ್ಕೊಂಬರೋಣ. ಸ್ನೇಹಿತರೆ, ಒಟ್ಟು 90 ನಿಮಿಷಗಳ ಕಾಲ ನಿಮಗೆ ಟೈಮ್ ಇರ್ತದೆ. 1 ತಾಸು 30 ಸೆಕೆಂಡ ಇರ್ತದೆ. ಇಲ್ಲಿ ಜನರಲ್ ಸೈನ್ಸ್ಗೆ 25 ಮಾರ್ಕ್ಸು, ಮ್ಯಾಥಮೆಟಿಕ್ಸ್ಗೆ 25, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಗೆ 30 ಮಾರ್ಕ್ಸು, ಅದೇ ರೀತಿ ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್ಗೆ 20 ಮಾರ್ಕ್ಸು, ಒಟ್ಟು 100 ಅಂಕಗಳಿಂದ ಕೂಡಿದ ಎಕ್ಸಾಮ್ ಇರ್ತದೆ. ಸ್ನೇಹಿತರೆ, ನಾನು ಆಲ್ರೆಡಿ ಹೇಳಿದೆ ನೋಟ್ಸ್ ಕೂಡ ಸಿಗ್ತಂತ. ಇವನ್ನೆಲ್ಲ ಆಲ್ಮೋಸ್ಟ್ ಕವರ್ ಮಾಡಿರೋ ನೋಟ್ಸ್ ಕೂಡ ಸಿಗ್ತದೆ. ಸ್ನೇಹಿತರೆ, ಇಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್. ಸ್ನೇಹಿತರೆ, ನಮ್ಮ ನೋಟ್ಸಲ್ಲಿ ಉತ್ತಮವಾದ ಕೈ ಬರದ ನೋಟ್ಸ್ ಕೂಡ ಇರ್ತದೆ. ಅದರಲ್ಲಿ ಏನಿದೆಪ್ಪ ಅಂದ್ರೆ ಒಂದು ಮ್ಯಾಥಮೆಟಿಕ್ಸ್ ಒಂದು ಕ್ವಶನನ್ನು ತೊಗೊಂಡಿರ್ತದೆ. ಒಂದು ಕೋಡಿಂಗ್ ಡಿಕೋಡಿಂಗ್ ಆಗಿರಲಿ ಅಥವಾ ಇನ್ಯಾವುದೇ ಒಂದು ಕ್ವಶನ್ ಇರಲಿ, ಅದಕ್ಕೆ ಸಂಬಂಧಿಸಿದಂತೆ 5ರಿಂದ 6 ರೀತಿಯ ಮೆಥಡ್ನಲ್ಲಿ ಕ್ವಶನನ್ನು ಸಾಲ್ವ್ ಮಾಡಿರ್ತದೆ. ನಿಮಗೆ ಯಾವುದು ಮೆಥಡ್ ಈಸಿ ಅನ್ನಿಸ್ತದ ಆ ಮೆಥಡನ್ನು ಯೂಸ್ ಮಾಡಿ ನೀವು ಮುಂದೆ ಪ್ರಾಕ್ಟೀಸನ್ನು ಮಾಡ್ಬೋದು. ನೆಕ್ಸ್ಟ್ ಸ್ನೇಹಿತರೆ, ಯಾರಿಗಾದರೂ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರ್ ಇರ್ತದಲ್ಲ, ಆ ನಂಬರನ್ನು ಸಂಪರ್ಕಿಸಿ. ಆಲ್ರೆಡಿ ನೋಡಿದರೆ ಫಸ್ಟ್ ಒಂದು ನಿಮಿಷದಲ್ಲಿ ಏನಿತ್ತಲ್ಲ ಅಲ್ಲಿ ಹೋಗಿ ನೋಡಿಕೊಂಡು ಆ ನಂಬರನ್ನು ಸಂಪರ್ಕಿಸಿ ನೀವು ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ. ಇನ್ನು ಸಾಕಷ್ಟು ಅಭ್ಯರ್ಥಿಗಳಿಗೆ ಏನು ಡೌಟ್ ಇತ್ತಪ್ಪ ಅಂದ್ರೆ ಸ್ನೇಹಿತರೆ, ಇದನ್ನೆಲ್ಲ ಯಾಕೆ ತಿಳಿಸ್ಕೊಡ್ತೀನಿ, ಸಾಕಷ್ಟು ಅಭ್ಯರ್ಥಿಗಳು ಡೌಟ್ ಇರ್ತಾವೆ, ಅವನು ಬೇರೆ ರೀತಿನ ತಿಳ್ಕೊಂಡಿರ್ತಾರೆ. ಅದಕ್ಕೆ ಆ ರೀತಿ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಸ್ಕಿಪ್ ಮಾಡಿದರೆ ನಿಮಗೆ ತಿಳಿಯೋದಿಲ್ಲ. ಇಲ್ಲಿ ಇದಕ್ಕೆ ಸ್ನೇಹಿತರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಏನಾಗಿತ್ತು, ಆದರೆ ಇಲ್ಲಿ 3 ಪ್ರಶ್ನೆಗಳು ತಪ್ಪಾದರೆ ಒಂದು ಅಂಕವನ್ನು ಕಡಿತಾರೆ. ಯಾವ ರೀತಿಯಪ್ಪ ಅಂದರೆ ಇಲ್ಲಿ ನೀವು ಒಟ್ಟಾರಾಗಿ 80 ಅಂಕಗಳನ್ನ ತೆಗೆದುಕೊಂಡಿದ್ರಂದ್ರೆ ಅಲ್ಲಿ ನಿಮ್ಮ ಮೇಲಿನವರು 20 ಅಥವಾ 6 ಕ್ವಶನ್ಗಳು ತಪ್ಪಾಗಿದೆ ಅಂತ ಅಂದ್ಕೊಳ್ಳಿ. 6 ಕ್ವಶನ್ ಅಂದರೆ ಇಲ್ಲಿ 2 ಮಾರ್ಕ್ಸು ಹೋಗ್ತವೆ. ನೀವು ಒಟ್ಟಾರೆಯಾಗಿ 80 ಅಂಕಗಳನ್ನ ತೆಗೆದುಕೊಂಡಿದ್ದರಲ್ಲೇ ನಿಮ್ಮ 2 ಅಂಕಗಳನ್ನ ತೆಗಿತಾರೆ. ಅಂದರೆ ನಿಮ್ಮದು ಒಟ್ಟಾರೆಯಾಗಿ ಗಳಿಸಿದ ಅಂಕ ಬಂದು 78 ಆಗ್ತದೆ. ಅದಕ್ಕಾಗಿ ಇಲ್ಲಿ ಸರಿಯಾಗಿ ಎಷ್ಟು ಕ್ವಶನ್ಗಳು ಗೊತ್ತಿರ್ತೋ ಅಷ್ಟು ಮಾತ್ರ ನೀವು ಇಲ್ಲಿ ಅಟೆಂಪ್ಟ್ ಮಾಡಿ ಬರಬೇಕಾಗ್ತದೆ. ಇದು ಎಲ್ಲ ರೀತಿಯಲ್ಲಿ ಇರ್ತದೆ. ಈಗ ಆಲ್ರೆಡಿ ಈಗ ನಮ್ಮ ಪೊಲೀಸ್ ಇಲಾಖೆಯಲ್ಲಿ 1/4 ಇರ್ತದೆ, ಆದರೆ ಇಲ್ಲಿ 1/3 ಇರ್ತದೆ. ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ಇದು ಇಂಪಾರ್ಟೆಂಟ್ ನಾವು ಹೇಳಕತ್ತಿ ಟಾಪಿಕ್ ಇದೆ. ಜನರಲ್ ಕ್ಯಾಟಗರಿಗೆ 40, ಅದೇ ರೀತಿ EWS ಅಭ್ಯರ್ಥಿಗಳಿಗೆ 40, OBC ಮತ್ತು SC ST ಅಭ್ಯರ್ಥಿಗಳಿಗೆ 30 30 ಅಂತ ಈ ರೀತಿ ಕೊಟ್ಟಿದ್ದಾರೆ. ಹಾಗಿದ್ದರೆ ನಾವು ಇಲ್ಲಿ ಕೇವಲ ನಾವೀಗ SC ST ಅಭ್ಯರ್ಥಿ ಇದೀವಿ, OBC ಅಭ್ಯರ್ಥಿಗಳು, ನಾವು 100ಕ್ಕೆ 30 ಅಂಕಗಳನ್ನ ತೆಗೆದುಕೊಂಡ್ರೆ ನಮಗೆ job ಸಿಗ್ತದ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಈಡಾಗಬೇಡ್ರಿ. ಯಾಕಪ್ಪ ಅಂದರೆ ಇಲ್ಲಿ ಇದು ಬಂದು ಜಸ್ಟ್ ಪಾಸಿಂಗ್ ಪ್ಯಾಕೇಜ್. ಇದು 30 ಅಂಕ ತೆಗೆದುಕೊಂಡ್ರೆ ನೀವು ಪಾಸ್ ಆದ ಹಾಗೆ. ನಮ್ಮ ಈಗ ಹುಬ್ಬಳ್ಳಿಯಲ್ಲಿ 503 ಪೋಸ್ಟ್ ಅದಾವೆ. ಇದು ನೋಡಿದ್ರಿ ನೀವು, ಕರ್ನಾಟಕ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಗೊತ್ತದ, ಆಲ್ಮೋಸ್ಟ್ ಎಲ್ಲರೂ ಅರ್ಜಿನ ಕೂಡ ಸಲ್ಲಿಸಿದ್ರಿ. ಇನ್ನೂ ಯಾರೆಲ್ಲ ಅರ್ಜಿ ಸಲ್ಲಿಸಿಲ್ಲ, ನಿಮ್ಗೆ ಯಾವ ವಿಭಾಗ ಅಥವಾ ವಲಯ ಬೇಕಾಗ್ತದ ಅಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬಹುದಾಗಿರ್ತದೆ.
ಸ್ನೇಹಿತರೆ, ಇಲ್ಲಿ 30 ಅಂಕ ಇದು ಏನಿರುತ್ತಪ್ಪ ಅಂದ್ರೆ ಇಲ್ಲಿ ಜನರಲ್ ಕ್ಯಾಟಗರಿಗೆ 40 ಇದೆ ಅಂತ, EWS ಅಭ್ಯರ್ಥಿಗಳಿಗೆ 40 ಇದೆ. ಇಲ್ಲಿ SC, ST ಮತ್ತು OBC ಅಭ್ಯರ್ಥಿಗಳಿಗೆ 30. ಸ್ನೇಹಿತರೆ, ಇಲ್ಲಿ ನಿಮ್ಮ ಈ OBC ಅಭ್ಯರ್ಥಿಗಳಿಗೆ ನಿಮ್ಮ ಹುಬ್ಬಳ್ಳಿಯಲ್ಲಿ ಎರಡು ಪೋಸ್ಟ್ಗಳದ ಅಂತ ಅನ್ಕೊಳ್ರಿ. ಅನ್ಕೊಳ್ಳೋದಷ್ಟ, ಜಾಸ್ತಿನ ಅದಾವೆ ಪೋಸ್ಟು. ಅಲ್ಲಿ ಏನು ಮಾಡಿರ್ತಾರಪ್ಪ ಅಂದ್ರೆ ಯಾರೂ ಅರ್ಜಿನ ಸಲ್ಲಿಸಿಲ್ಲಪ್ಪ, ಕೇವಲ ನೀವು ನಾಲ್ಕು ಜನ ಅಭ್ಯರ್ಥಿಗಳು ಮಾತ್ರ, ಎರಡು ಪೋಸ್ಟ್ ಅದಾವು, ನಾಲ್ಕು ಜನ ಅಭ್ಯರ್ಥಿಗಳು ಅರ್ಜಿನ ಸಲ್ಲಿಸಿದ್ರಿ. ನಾಲ್ಕು ಜನದಲ್ಲಿ ಮೂರು ಜನದ ಏನಿದಪ್ಪ ಅಂದ್ರೆ 32 ಆಗಿದೆ, ಒಬ್ಬಂದ 32 ಆಗಿದೆ. ಉಳಿದ ಅಭ್ಯರ್ಥಿದು 29.9 ಅಂತ, 29.5, 28. ಎಲ್ಲ ಕ್ಲಿಯರ್ ಮಾಡ್ತೀನಿ ತಡಿ ಸ್ನೇಹಿತರೆ. ಒಬ್ಬ ಅಭ್ಯರ್ಥಿದು 32 ಆಗಿದೆ, ಇನ್ನೊಬ್ಬ ಅಭ್ಯರ್ಥಿದು 29.5, ಇನ್ನೊಬ್ಬ ಅಭ್ಯರ್ಥಿದು 28, ಇನ್ನೊಬ್ಬಂದು 28, ಈ ರೀತಿ ಸ್ಕೋರ್ ಆಗಿರ್ತದೆ. ಇಲ್ಲಿ ಒಟ್ಟಾರೆ ಆಗಿರೋದು ಎರಡು ಪೋಸ್ಟು OBC ಅಭ್ಯರ್ಥಿಗಳಿಗೆ. ಇಲ್ಲಿ ಅನುಸಾರವಾಗಿ ನೀವು ಇಲಾಖೆ ಅನುಸಾರವಾಗಿ ಎಷ್ಟು ನೋಡ್ಬೇಕಪ್ಪ ಅಂದರೆ ಇಲ್ಲಿ ಫಸ್ಟ್ ಒಂದು 32 ಆಗೈತಿ, ನಂದು 29 ಆಗೈತಿ, ನಾ ಇಬ್ಬರು ಸೆಲೆಕ್ಟ್ ಆಗೈತಿ, ಇವರಿಬ್ಬರು ಮನೆಗೆ ಹೋಗ್ತಾರಂತ ನೀವು ಅನ್ಕೋತೀರಿ. ಆದರೆ ಈಗ ಪ್ರತಿಯೊಂದು ಎಕ್ಸಾಮ್ಗೆ ನಮ್ಮ ಇಲಾಖೆದವ್ರು ಯಾವ ರೀತಿ ಮಾಡಕತ್ತಾರಪ್ಪ ಅಂದ್ರೆ ಮಿನಿಮಮ್ ಸ್ಕೋರ್ನ ಇಡ್ತಾರೆ. ಇದೇನು 30% ಇದೆಯಲ್ಲ, ಈಗ 29 ಮತ್ತು 32 ತೆಗೆದುಕೊಂಡು ಇಬ್ಬರು ಅಭ್ಯರ್ಥಿಗಳು ಆಯ್ಕೆ ಆಯ್ಕೆ ಆಗಬೇಕಿತ್ತು. ಯಾಕಂದ್ರೆ ಕಡಿಮೆ ಸ್ಕೋರ್ ಅವನಕ್ಕಿಂತ ನೆಕ್ಸ್ಟ್ ಇವೊಂದೈತಿ, ಇವನ ಆಯ್ಕೆ ಆಗಬೇಕಿತ್ತು. ಆದರೆ ಇಲ್ಲಿ ಮಿನಿಮಮ್ ಅರ್ಹತೆ ಸ್ಕೋರನ್ನ ಇಟ್ಟಿರುತ್ತಲ್ಲ, ಈ ಅರ್ಹತೆ ಸ್ಕೋರನ್ನು ನೀವು ತೆಗೆದುಕೊಂಡ್ರೆ ಮಾತ್ರ ಈ ಹುದ್ದೆಗೆ ಅರ್ಹತೆಯನ್ನು ಪಡೆದ ಹಾಗೆ. ಏನಾದರೂ ಇಲ್ಲಿ OBC ಅಭ್ಯರ್ಥಿ ಉಳ್ಕೆದಾರ ಒಟ್ಟು 28, 29 ಅಂದ್ರಲ್ಲ, ಇಲ್ಲಿ ಇರೋದ ಎರಡು ಪೋಸ್ಟ್ ಇದ್ದರೂ ಕೂಡ ಈ 32ನ್ನು ತೆಗೆದುಕೊಂಡ ಅಭ್ಯರ್ಥಿಗೆ ಮಾತ್ರ ಒಂದು ಪೋಸ್ಟನ್ನು ಕೊಡ್ತಾರೆ. ಇಂದ ಉಳಿದ ಪೋಸ್ಟನ್ನು ಮುಂದಿನ ರಿಕ್ವೈರ್ಮೆಂಟಿಗೆ ಇಟ್ಕೋತಾರೆ. ಯಾಕಪ್ಪ ಅಂದ್ರೆ ನೀವು ಇಲ್ಲಿ ಅರ್ಹತೆ ಪರೀಕ್ಷೆಯಲ್ಲಿ ಮಿನಿಮಮ್ ಆದರೂ 30 ಅಂಕಗಳನ್ನ ತೆಗೆದುಕೊಳ್ಳಬೇಕು. ಈ ಅಭ್ಯರ್ಥಿ ತೆಗೆದುಕೊಂಡಿಲ್ಲ, ಅದಕ್ಕಾಗಿ ಇವನು ಈ ಹುದ್ದೆಗೆ ಇವ ಅರ್ಹತೆಯನ್ನು ಪಡೆದಿಲ್ಲ, ಅದಕ್ಕಾಗಿ ಈ ಹುದ್ದೆ ಅವನಿಗೆ ಸಿಗುವುದಿಲ್ಲ. ಅದೇ ರೀತಿ ಈ ಜನರಲ್ ಕ್ಯಾಟಗರಿಗೂ ಅದೇ ರೀತಿ EWSಗೂ ಅದೇ. ಇಲ್ಲಿ 30 ಮಾರ್ಕ್ಸನ್ನು ತೆಗಿಬೇಕು, ಇಲ್ಲಿ 40 ಅಂಕಗಳನ್ನ ತೆಗೆದುಕೊಂಡ್ರೆ ಮಾತ್ರ ನೀವು ಈ ಹುದ್ದೆಗಳಿಗೆ ಅರ್ಹತೆಯನ್ನು ಪಡೆದ ಹಾಗೆ. ಅರ್ಹತೆ ಇದು ಯಾಕಪ್ಪ ಅಂದರೆ ಈಗ ಸಾಕಷ್ಟು ರೀತಿ ನೋಡಿರ್ಬೋದು ನೀವು, ಪೊಲೀಸ್ ಇಲಾಖೆಯಲ್ಲಿ ಕೇವಲ 22, 21 ಈ ರೀತಿ ಅಂಕಗಳನ್ನ ತೆಗೆದುಕೊಂಡವರು ಕೂಡ ಮೊದಲಿಗೆ ಆಯ್ಕೆ ಆಗ್ತಿದ್ರು. ಆದರೆ ಈಗ ಇತ್ತೀಚಿನ ದಿನದಲ್ಲಿ ಇದು ಅರ್ಹತೆ ಪರೀಕ್ಷೆ ಅಂತ ಏನು ಇಟ್ಟಿರ್ತಾರೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕನಿಷ್ಠ ಅಂದರೂ ಕೂಡ ಈ ಸ್ಕೋರನ್ನು ತೆಗೆದುಕೊಂಡ್ರೆ ಮಾತ್ರ ಈ ಹುದ್ದೆಗಳಿಗೆ ನೀವು ಅರ್ಹತೆಯನ್ನು ಪಡೆದ ಹಾಗೆ, ಇಲ್ಲ ಅಂದ್ರೆ ಅರ್ಹತೆ ಪಡೆದ ಹಾಗೆ ಇಲ್ಲ. ಒಂದು ವೇಳೆ ಇಲ್ಲಿ ಇರುವ 100 ಪೋಸ್ಟ್ ಅದಾವು, ಇರೋದು ಅಭ್ಯರ್ಥಿಗಳು 100 ಮಂದಿ ಹಾಕ್ಯಾರ. ಇಲ್ಲಿ 100 ಮಂದಿ ಅಭ್ಯರ್ಥಿಗಳು 30% ಸ್ಕೋರನ್ನು ಮಾಡಿಲ್ಲಪ್ಪ ಅಂದ್ರೆ ಒಟ್ಟು 28, 27 ಈ ರೀತಿ ಸ್ಕೋರ್ ಮಾಡಿದರೆ ಇವು 100 ಪೋಸ್ಟ್ಗಳನ್ನ ಮತ್ತೆ ನೆಕ್ಸ್ಟ್ ರಿಕ್ವೈರ್ಮೆಂಟ್ ಯಾವಾಗುತ್ತೆ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ವಿನಃ ಬೇರೆ ಅಭ್ಯರ್ಥಿಗಳಿಗೆ ಕೊಡೋದಿಲ್ಲ. ಅದಕ್ಕಾಗಿ ಇದು ಅರ್ಹತೆ ಸ್ಕೋರ್ ಆಗಿರ್ತದೆ, ಕೇವಲ ಅರ್ಹತೆ ಸ್ಕೋರು. ಇಲ್ಲಿ ಯಾವುದೇ ರೀತಿ ನೀವು 30 ಅಂಕಗಳನ್ನ ತೆಗೆದುಕೊಂಡ್ರೆ ಮಾತ್ರ ಈ ಹುದ್ದೆಗಳಿಂದ ಪಾಸ್ ಆದಾಗೆ. ಯಾಕಪ್ಪ ಈ ರೀತಿ ಅಂದ್ರೆ ಈಗ ಒಂದಿಷ್ಟು ಅಭ್ಯರ್ಥಿಗಳು ಈಗ 503 ಪೋಸ್ಟ್ ಅದಾವೆ. ಇಲ್ಲಿ ನೀವು ಕೇವಲ ಒಂದು 600 ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರಿ. ಇಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಎಲ್ಲರೂ ಕೂಡ ಆಯ್ಕೆ ಆಗಿಬಿಡುತ್ತೆ. ಯಾಕಂದ್ರೆ ಫಿಸಿಕಲ್ದಲ್ಲಿ 1:3ಗೆ ಒಟ್ಟರು ಕೂಡ ಆಯ್ಕೆ ಹಾಕಿರಿ. ಆದರೂ ಕೂಡ ಇಲ್ಲಿ ಏನದ ಅರ್ಹತೆ ಪರೀಕ್ಷೆಯಲ್ಲಿ ಏನು ತೆಗೆದುಕೊಂಡಿರ್ತಾರಲ್ಲ, 30 ಅಂಕಗಿಂತ ಹೆಚ್ಚಿನ ಅಂಕ ಯಾರ್ಯಾರು ತೆಗೆದಂತ ಅಂಥ ಅಭ್ಯರ್ಥಿಗಳಿಗೆ ಮಾತ್ರ ಫಿಸಿಕಲ್ ಟೆಸ್ಟನ್ನು ತೆಗೆದುಕೊಳ್ತಾರೆ, ಅವರಿಗೆ ಹುದ್ದೆಗಳಿಗೆ ಮೀಸಲಿಟ್ಟಿರ್ತಾರೆ. ಇಲ್ಲಪ್ಪ ಅಂದರೆ ಇಲ್ಲಿ 600 ಮಂದಿನೂ ಏನಾದರೂ 30 ಅಂಕಗಿಂತ ಕಡಿಮೆ ಅಂಕ ತೆಗೆದುಕೊಂಡಿದ್ರೆ ಯಾರೂ ಕೂಡ ಈ ಹುದ್ದೆಗಳಿಗೆ ಅರ್ಹತೆಯನ್ನು ಪಡೆದಿಲ್ಲ. ಇವೇನು 503 ಪೋಸ್ಟದಲ್ಲಿ ಮುಂದಿನ ರಿಕ್ವೈರ್ಮೆಂಟಿಗೆ ನೆಕ್ಸ್ಟ್ ಟ್ರಾನ್ಸ್ಫರ್ ಮಾಡ್ತಾರೆ. I think ಎಲ್ಲ ಅಭ್ಯರ್ಥಿಗಳಿಗೂ ತಿಳಿತಿ ಅಂತ ಅನ್ಕೋತೀನಿ. ಒಂದು ವೇಳೆ ಇಲ್ಲಿ ಕೇವಲ 30 ಅಂಕಗಳನ್ನ ತೆಗೆದುಕೊಂಡ್ರೂ ಕೂಡ ಆಯ್ಕೆ ಆಗ್ತೀರಾ. ಎಂಥ ಸಂದರ್ಭದಲ್ಲಿಯಪ್ಪ ಅಂದ್ರೆ ನೀವು OBC ಅಭ್ಯರ್ಥಿ ಆಗಿರಲಿ ಅಥವಾ SC ST ಅಭ್ಯರ್ಥಿಗಳಾಗಿರಲಿ, ಇಲ್ಲಿ ನಿಮ್ಗೆ ಇರೋ ಪೋಸ್ಟ್ 4 ಪೋಸ್ಟ್ ಇದ್ದು ಅಂದ್ರೆ ಇಲ್ಲಿ ಉಳಿದವರೆಲ್ಲ 60 60 60 55 ಈ ರೀತಿ ಸ್ಕೋರ್ ಮಾಡಿದರು. ಒಬ್ಬ ಅಭ್ಯರ್ಥಿ ಮಾತ್ರ 30 ಇದ್ದ. ಇರೋ 4 ಪೋಸ್ಟ್ದ ನಾವು ಅರ್ಜಿ ಸಲ್ಲಿಸಿದವರು 4 ಮಂದಿ ಅಭ್ಯರ್ಥಿಗಳಿದೆ ಅಂದ್ರೆ 4 ಮಂದಿ ಕೂಡ 30 ಅಂಕಗಳಿಗಿಂತ ಹೆಚ್ಚಿನ ಅಂಕ ಮಾಡಿದ್ರಂದ್ರೆ ಜಸ್ಟ್ ಬರೀ 30 ಮಾಡಿರಲಿ ನೀವು. ಯಾಕಂದರೆ ಇಲ್ಲಿ OBC ಅಭ್ಯರ್ಥಿಗಳು 30 ಐತಂದ್ರೆ ಜಸ್ಟ್ 30 ಮಾಡಿದ್ರು ಒಟ್ಟರಿಗೂ ಕೂಡ ಹುದ್ದೆಯನ್ನು ಕೊಡ್ತಾರೆ. ಮಿನಿಮಮ್ ಆದರೂ 30 ಅಂಕ ಸ್ಕೋರ್ ಮಾಡಿದ್ರೆ ಮಾತ್ರ ಇಲ್ಲಿ ನಿಮಗೆ ಹುದ್ದೆ ಸಿಗ್ತಾವು. ಇಲ್ಲಿ ಜಾಸ್ತಿ ಜನ ಅಭ್ಯರ್ಥಿಗಳು ಏನಾದರೂ ಅರ್ಜಿ ಸಲ್ಲಿಸಿದಾರಂದ್ರೆ ಜಾಸ್ತಿ ಅಂತ ಕಟಾಪನ್ನು ತಕ್ಕೋತಾ ಬರ್ತಾರೆ. ಅಂದ್ರೆ 1:3 ಅಂದರೆ ಫಿಸಿಕಲ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಹೆಚ್ಚಿನ ಸ್ಕೋರ್ ಆದ ಈಗ OBCಗೆ ಒಂದು ಪೋಸ್ಟ್ ಇತ್ತಂದ್ರೆ ಒಂದು ಪೋಸ್ಟಿಗೆ 3 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ಫಿಸಿಕಲ್ಗೆ ಕರೀತಾರೆ. ಫಿಸಿಕಲಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಹೈಯೆಸ್ಟ್ ಯಾವ ಸ್ಕೋರ್ ಮಾಡುತ್ತೆ ಅಂಥ ಅಭ್ಯರ್ಥಿಗೆ ಕೊಡ್ತಾರೆ. ಒಂದು ವೇಳೆ ಒಟ್ಟರು ಕೂಡ 30 ಮಾಡಿದ್ರಪ್ಪ ಅಂದ್ರೆ 3 ಮಂದಿದು 30 ಸ್ಕೋರ್ ಐತಿ. ಅದೇ ರೀತಿ ಇಲ್ಲಿ ಯಾವ ರೀತಿ ಆಯ್ಕೆ ಮಾಡ್ಕೋತಾನೆ ನೆಕ್ಸ್ಟಪ್ಪ ಅಂದ್ರೆ ಅಲ್ಲಿ ವಯಸ್ಸಿನಲ್ಲಿ ಯಾವುದೇ ಒಬ್ಬ ಅಭ್ಯರ್ಥಿ ಒಂದೇ ದಿನ ದೊಡ್ಡವನಾದರೂ ಕೂಡ ಆ ಅಭ್ಯರ್ಥಿಗೆ ಹುದ್ದೆಗಳನ್ನು ಕೊಡ್ತಾರೆ. ಈ ರೀತಿ ಪ್ರೊಸೆಸ್ ಕೂಡ ಇರ್ತದೆ. ಸ್ನೇಹಿತರೆ, I think ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ತಂತ ಅನ್ಕೋತೀನಿ. ಇದು 30 ಸ್ಕೋರ್ ಏನು, ಇದು 40 ಏನು ಅಂತೇಳಿ ಎಲ್ಲರಿಗೆ ಡೌಟ್ ಇತ್ತು, ಇದು ಎಲ್ಲರಿಗೆ ಕೂಡ ಕ್ಲಿಯರ್ ಆತಂತ ಅನ್ಕೋತೀನಿ. ಇನ್ನು ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಕಟಾಪ್ ಎಷ್ಟು ನಿಂದಿರ್ತಂದ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಸ್ನೇಹಿತರೆ, ಇಲ್ಲಿ ಕಟಾಪ್ ಬಂದು ನಿಮ್ದು ಅರ್ಜಿ ಸಲ್ಲಿಸೋರ ಮೇಲೆ ಡಿಪೆಂಡ್ ಆಗಿರ್ತದೆ. ಲಾಸ್ಟ್ ಇಯರ್ ಕಟಾಪ್ ಬಂದು ಜನರಲ್ ಕ್ಯಾಟಗರಿಗೆ 66, OBCಗೆ 60, ಅದೇ ರೀತಿ SC STಗೆ 58, 55 ಈ ರೀತಿ ಸ್ಕೋರ್ ನಿಂತಿತ್ತು. ಆದರೆ ಈ ಸಾರಿ ಮಿನಿಮಮ್ ಅಂದರೂ ನೀವು 1:3ಗೆ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ 70, 75ಕ್ಕಿಂತ ಹೆಚ್ಚಿನ ಅಂಕ ತೆಗೆದುಕೊಂಡ್ರೆ ಮಾತ್ರ ನೀವು ಇಲ್ಲಿ 1:3ಗೆ ಆಯ್ಕೆ ಆಗ್ತೀರಾ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಅದರಲ್ಲಿ ನಮ್ಮ ಹುಬ್ಬಳ್ಳಿಗೆ ಏನಾದರೂ ಆಯ್ಕೆ ಆಗ್ಬೇಕಪ್ಪ ಮಿನಿಮಮ್ ಅಂದರೂ 80 ಅಂತೂ ಆಗಲೇಬೇಕಾಗ್ತದೆ. ನಿಮ್ಮದು 80 ಮೇಲೆ ಆಗ್ಬೇಕು. 80 ಅಂದರೂ ಕೂಡ ಕಡಿಮೆನ. ಯಾಕಪ್ಪ ಅಂದ್ರೆ ಇಲ್ಲಿ ಇರುವ ಪೋಸ್ಟ್ಗಳು ತುಂಬ ಕಡಿಮೆ ಅದ, ಪೋಸ್ಟ್ ಮೇಲೆ ಡಿಪೆಂಡ್ ಆಗ್ತದೆ. ಪೋಸ್ಟ್ ಏನಾದರೂ ಈಗ 503ರಲ್ಲಿ 5003 ಇದ್ದು ಅಂದ್ರೆ ಆಗ ಆಟೋಮೆಟಿಕ್ 60ವರೆಗೂ ಕೂಡ ಕಟಾಪ್ ನಿಲ್ಲುವ ಸಾಧ್ಯತೆ ಇತ್ತು. ಅದಕ್ಕಾಗಿ ಆದಷ್ಟು ನಮ್ಮ ಹುಬ್ಬಳ್ಳಿಯನ್ನು ಹೊರತುಪಡಿಸಿ ಬೇರೆ ಮುಂಬೈಗಾಗಲಿ ಅಥವಾ ಚೆನ್ನೈಗಾಗಲಿ ನಿಮ್ಮ ಹತ್ತಿರದ ರಾಜ್ಯಗಳಿಗೆ, ನಿಮಗೆ ಅದರಲ್ಲೂ ನಿಮಗೆ ಕಂಫರ್ಟೇಬಲ್ ಆಗುವ ರಾಜ್ಯಗಳಿಗೆ ಅರ್ಜಿಯನ್ನು ಸಲ್ಲಿಸ್ರಿ. ಅಲ್ಲಿ ಕೂಡ ನೀವು ಎಕ್ಸಾಮನ್ನು ಕನ್ನಡದಲ್ಲಿ ಕೂಡ ಬರೀಬೋದಾಗಿರ್ತದೆ.
ತಿಳಿತಲ್ಲ ಸ್ನೇಹಿತರೆ, ಕಟಾಪ್ ಕೂಡ ಎಷ್ಟು ನಿಲ್ತದೆ. ಅದೇ ರೀತಿ ಇದು 30 ಅಂಕ, 40 ಅಂಕ ಏನಂತ ಡೌಟ್ ಇತ್ತಲ್ಲ, ಅವ್ರಿಗೂ ಕೂಡ ಕ್ಲಿಯರ್ ಆಯ್ತು. ಸ್ನೇಹಿತರೆ, ಇಲ್ಲಿ ನೀವು ಬೇರೆ ಬೇಕಾದ ರಾಜ್ಯಕ್ಕೆ ಹೋಗಿ ಅರ್ಜಿ ಸಲ್ಲಿಸಿದ್ರು ಕೂಡ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಅಲ್ಲಿ ಕೂಡ ನೀವು ಕನ್ನಡವನ್ನು ಆಯ್ಕೆ ಮಾಡಿಕೊಂಡೆ ಬರಿಬೋದಾಗಿರ್ತದೆ. ಒಟ್ಟಾರೆಯಾಗಿ ನಮ್ಮ RRBದವರು 15 ಭಾಷೆಗಳಲ್ಲಿ ಎಕ್ಸಾಮನ್ನು ನಡೆಸ್ತಿದ್ದಾರೆ. ನೀವು ಹಿಂದಿ ತೊಗೊಂಡ್ರು ಕೂಡ ಇಂಗ್ಲೀಷಲ್ಲಿ ಭಾಷೆ ಬಂದೇ ಬರ್ತದೆ. ಅದೇ ರೀತಿ ಕನ್ನಡ ತೊಗೊಂಡ್ರು ಕೂಡ ಇಂಗ್ಲೀಷ್ ಕೂಡ ಬರ್ತದೆ. ಒಟ್ಟಾರೆಯಾಗಿ ಎರಡು ಭಾಷೆ ಇಂಗ್ಲೀಷು ಎಲ್ಲರಿಗೂ ಕೂಡ ಇರ್ತದೆ. ನೀವು ಇಲ್ಲಿ ಇನ್ನೊಂದು ಭಾಷೆಯನ್ನು ಏನು ಆಯ್ಕೆ ಮಾಡ್ತಾರೆ, ಅದು ಪ್ಲಸ್ ಅದು ಅಂತ ಬರ್ತದೆ. ಇಲ್ಲಿ ಇಂಗ್ಲೀಷ್ ತೊಗೊಂಡ್ರೆ ಇಂಗ್ಲೀಷ ಇಂಗ್ಲೀಷ ಬರ್ತಾವೆ, ಕನ್ನಡ ತೊಗೊಂಡ್ರೆ ಕನ್ನಡ ಇಂಗ್ಲೀಷ, ಹಿಂದಿ ತೊಗೊಂಡ್ರೆ ಹಿಂದಿ ಇಂಗ್ಲೀಷ, ಮರಾಠಿ ತೊಗೊಂಡ್ರೆ ಮರಾಠಿ ಇಂಗ್ಲೀಷ, ಈ ರೀತಿ ಬರ್ತದೆ. ಅದಕ್ಕಾಗಿ ನಿಮಗೆ ಯಾವ ಜೋನ್ಗೆ ಬೆಸ್ಟ್ ಅನಿಸ್ತದೆ, ನಿಮ್ಮ ಕ್ಯಾಟಗರಿಗೆ ಯಾವ ಪೋಸ್ಟ್ ಜಾಸ್ತಿ ಇರ್ತಾವೆ, ಅಲ್ಲಿ ನೋಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಿ. ಸ್ನೇಹಿತರೆ, ಆಲ್ರೆಡಿ ಈ ನೋಟ್ಸ್ ಬಗ್ಗೆ ನೀವು ನೋಡಿರ್ತೀರಿ. ಈ ನೋಟ್ಸ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ನಿಮಗೆ ಇವು ಬಂದು ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ, ವಿತ್ ಆನ್ಸರ್ ಇರ್ತಾವೆ. ಅದೇ ರೀತಿ ಇವೆಲ್ಲ ಕೂಡ ನೋಟ್ಸ್ ಸಿಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸಲ್ಲಿರುವ ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತದೆ. ಅದರಲ್ಲೂ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಏನಿದೆ ಎಲ್ಲ ಇದರಲ್ಲಿ ಒಂದಕ್ಕೆ ಒಂದು ಕ್ವಶನ್ಗೆ 5ರಿಂದ 6 ರೀತಿ ಮೆಥಡ್ಗಳನ್ನು ಬಳಸಿಕೊಂಡು ಪ್ರತಿಯೊಂದು ಆನ್ಸರನ್ನು ನೀಡಿರ್ತಾರೆ. ಯಾರಿಗಾದರೂ ಈ ನೋಟ್ಸ್ಗಳು ಬೇಕಾಗಿದ್ರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ಈ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದು ಬಂದು ಪ್ರೈಸ್ ಮೊದಲಿಗೆ 1000 ರೂಪಾಯಿ ನೀಡ್ತೀವಿ. ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಕೇವಲ 200 ರೂಪಾಯಿಗೆ ಈ ನೋಟ್ಸನ್ನು ನೀಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ನಿಮಗೇನಾದರೂ ಡೌಟ್ ಇದ್ದು ಅಪ್ಪ ಅಂದ್ರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಅದಕ್ಕೆ ಸಂಬಂಧಿಸಿದಂತೆ ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತೀವಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.